ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಥವಾ ದೀಪಾವಳಿ ಟೈಮಲ್ಲಿ ಲಕ್ಷ್ಮಿನ ಕೂರಿಸ್ತೀವಿ. ಆ ಟೈಮಲ್ಲಿ ಲಕ್ಷ್ಮಿಗೆ ಸೀರೆನ ಹೇಗೆ ಉಡಿಸೋದು, ಅದು ತುಂಬ ಕ್ವಿಕ್ಕಾಗಿ ಬೇಗ ಬೇಗ ಉಡಿಸ್ಬೇಕು ಅಂತಂದರೆ ಯಾವ ಥರ ರೆಡಿ ಮಾಡ್ಕೋಬೇಕು ಮೊದಲೇ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನಿಲ್ಲಿ ಸೀರೆನ ಬ್ಲೌಸು ಸಮೇತ ತೊಗೊತಾ ಇದ್ದೀನಿ. ಬ್ಲೌಸ್ ಬೇಕಿದ್ದರೆ ಕಟ್ ಮಾಡ್ಕೋಬೋದು, ಇಲ್ಲ ಹಾಗೇ ಮಡಿಕೆ ಕೂಡ ಮಾಡ್ಕೋಬೋದು. ಇಲ್ಲಿಗ ನಾವು ಯಾವ ಥರ ಸೀರೆನ ಉಟ್ಕೊತೀವೋ ಅದೇ ಥರನೇ ಇದಕ್ಕೂ ಕೂಡ ರೆಡಿ ಮಾಡ್ಕೊಳ್ಳೋದು. ನೀಟಾಗಿ ಸೀರೆನ ಈ ರೀತಿ ನೆಲದ ಮೇಲೆ ಹರಡ್ಕೊಂಬಿಡಿ. ನಂತರ ಈ ರೀತಿ ಮಡಿಸ್ತಾ ಹೋಗಿ. ಸುಮಾರು ಮುಕ್ಕಾಲು ಭಾಗದಷ್ಟು ಇದೇ ರೀತಿನ ಸೀರೆನ ಮಡಿಕೆ ಮಾಡ್ಕೊತಾ ಹೋಗಬೇಕು. ತುಂಬ ಸುಲಭವಾಗಿ ಫಸ್ಟ್ ಟೈಮ್ ಸೀರೆ ಉಡಿಸ್ತಾ ಇರೋರು ಕೂಡ ಈ ವಿಡಿಯೋ ನೋಡೋದ್ರಿಂದ ತುಂಬ ಬೇಗ ಸೀರೆನ ರೆಡಿ ಮಾಡ್ಕೋಬೋದು. ಲಕ್ಷ್ಮಿನೂ ಕೂಡ ಬೇಗ ರೆಡಿ ಮಾಡ್ಕೋಬೋದು. ಆ ರೀತಿ ತುಂಬ ಸುಲಭವಾಗಿ ಸೀರೆನ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಮಡಿಕೆ ಮಾಡ್ತಾ ಮಾಡ್ತಾ ನೆರಿಗೆಗಳು ಮತ್ತೆ ಬಿಡ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ಬಟ್ಟೆಗೆ ಹಾಕೋ ಕ್ಲಿಪ್ ಇರುತ್ತೆ ಅಥವಾ ಸೇಫ್ಟಿ ಪಿನ್ ಇರುತ್ತಲ್ವ, ಅದರ ಸಹಾಯದಿಂದ ನೆರಿಗೆಗಳನ್ನು ನೀಟಾಗಿ ಹಿಡಿದು ಪಿನ್ ಹಾಕ್ತಾ ಹೋಗಿ. ಈಗ ಇದೆಲ್ಲ ಮುಗ್ದ ನಂತರ ಸೀರೆಯನ್ನು ಮಧ್ಯಭಾಗಕ್ಕೆ ಮಡಚ್ಕೋಬೇಕು. ಈ ರೀತಿ ಮಧ್ಯಭಾಗಕ್ಕೆ ಸೀರೆಯನ್ನು ಮಡಚ್ಕೊಂಡು ಉಳಿದಂತಹ ಸೀರೆ ಮುಸುಗಿರುತ್ತಲ್ವ, ಅದನ್ನು ಕೂಡ ಈ ರೀತಿ ಮಧ್ಯಭಾಗಕ್ಕೆ ನೀಟಾಗಿ ಮಡಿಕೆ ಮಾಡಿಕೊಂಡು ಮಡಚ್ಕೊಳ್ಳಿ. ನಾವು ಚಿಕ್ಕ ಕೊಡಪಾನಕ್ಕೆ ಉಡಿಸ್ತೀವಿ ಅಂತಂದರೆ ಇಷ್ಟು ಸೀರೆ ಸಾಕಾಗುತ್ತೆ. ಮಧ್ಯೆ ಮಡಿಕೆ ಮಾಡಿಕೊಂಡೇ ಸೀರೆಯಲ್ಲೇ ಉಡಿಸಿ. ಕೆಲವೊಮ್ಮೆ ಚಂಬಿಗೆಲ್ಲ ನಾವು ಸೀರೆನ ಉಡಿಸುವಾಗ ಈ ರೀತಿ ಅರ್ಧ ಸೀರೆಯನ್ನು ಮಡಿಕೆ ಮಾಡಿಕೊಂಡು ನಂತರ ನೆರಿಗೆ ಮಾಡ್ಕೊಳ್ಳೋದ್ರಿಂದ ಅದಕ್ಕೂ ಉಡಿಸಿದಾಗ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕೂರುತ್ತೆ. ಈ ರೀತಿ ಮಡಿಕೆ ಮಾಡಿಕೊಂಡು 4 ಬೆರಳಿನ ಸಹಾಯದ ಅಳತೆಯನ್ನು ಇಟ್ಕೊಂಡು 4 ನೆರಿಗೆ ಬೀಳೋ ಹಾಗೆ ಸೀರೆಯನ್ನು ನೀಟಾಗಿ ಮಡಿಕೆ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಮಡಿಕೆ ಮಾಡಿಕೊಂಡು ಅದಕ್ಕೂ ಕೂಡ ಒಂದು 3-4 ಕ್ಲಿಪ್ಗಳನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ಬಿಟ್ರೆ ಸೀರೆ ಲಕ್ಷ್ಮಿಗೆ ಉಡ್ಸೋದಕ್ಕೆ ಅಥವಾ ವರಮಹಾಲಕ್ಷ್ಮಿ ಟೈಮಲ್ಲಿ ಲಕ್ಷ್ಮಿಗೆ ಉಡ್ಸೋದಕ್ಕೆ ರೆಡಿ ಆಯಿತು ಅಂತಲೇ. ಮೊದಲೇ ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಕೇವಲ 10 ನಿಮಿಷದಲ್ಲಿ ನಾವು ಕೂಡ ಲಕ್ಷ್ಮಿಗೆ ಸೀರೆಯನ್ನು ಉಡಿಸ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೋಬೋದು. ಈಗಿದೆಲ್ಲ ಸೀರೆ ರೆಡಿಯಾಗಿದ್ದಾಯಿತು. ಲಕ್ಷ್ಮಿನ ಹೇಗೆ ಕೂರಿಸ್ಬಿಟ್ಟು ಸೀರೆನ ಉಡ್ಸೋದು ಅಂತ ಈಗ ತೋರಿಸ್ತೀನಿ.
ನಾನೀಗ ಈ ರೀತಿ ಒಂದು ಸ್ಟಡಿ ಟೇಬಲ್ ಇದೆ, ಅದ್ರ ಮೇಲೆ ಮತ್ತೊಂದು ಮಣೆನ ಇಟ್ಟು ಅದಕ್ಕೆ ಬ್ಲೌಸ್ ಪೀಸನ್ನು ಹಾಕ್ಬಿಟ್ಟು ನೀಟಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿಟ್ಕೊಂಡಿದ್ದೀನಿ. ಈ ರೀತಿ ಕೊಡಪಾನನ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಕೊಡಪಾನ ಇದು. ಅದಕ್ಕೆ ಈ ರೀತಿ ಕೋಲನ್ನು ದಾರದ ಸಹಾಯದಿಂದ ನೀಟಾಗಿ ಬಿಗಿಯಾಗಿ ಕಟ್ಕೊಂಡಿದ್ದೀನಿ. ಬೇಕಿದ್ರೆ ಇದೇ ಥರ 2 ಸ್ಟೆಪ್ಪಲ್ಲಿ ಕೂಡ ನೀವು ಕೊಡಪಾನನ ಇಟ್ಕೊಂಡ್ಬಿಟ್ಟು ಲಕ್ಷ್ಮಿನ ಕೂರಿಸ್ಕೋಬೋದು, ಅಥವಾ ಚಿಕ್ಕ ಚೊಂಬಾದರೂ ಇಟ್ಕೊಂಡ್ಬಿಟ್ಟು ಲಕ್ಷ್ಮಿನ ಕೂರಿಸ್ಕೋಬೋದು. ಈಗ ಇದೆಲ್ಲ ರೆಡಿ ಮಾಡ್ಕೊಂಡ ನಂತರ ಸೀರೆ ಮಧ್ಯಭಾಗಕ್ಕೆ ಈ ರೀತಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಹಾಕ್ಕೊಂಡು ಮೊದಲ ಬ್ಲೌಸ್ ಪೀಸ್ ಬಟ್ಟೆ ಇರುತ್ತಲ್ಲ ಅಲ್ಲಿಗೆ ಒಂದು ಸೇಫ್ಟಿ ಪಿನ್ ಹಾಕ್ಕೊಂಡು, ನಾವೆಲ್ಲ ಬ್ಲೌಸ್ ಹಾಕ್ಕೊಂಡಾಗ ಯಾವ ರೀತಿ ನೆಕ್ಕೆಲ್ಲ ಕಾಣಿಸುತ್ತೋ ಆ ರೀತಿ ನೀಟಾಗಿ ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಅದು ನೀಟಾಗಿ ರೆಡಿಯಾದ ನಂತರ ಸೈಡಿಗೆ ನೆರಿಗೆಗಳನ್ನು ಹಾಕ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ನೀಟಾಗಿ ಸರಿ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಾಡ್ಕೊಂಬಿಟ್ವಿ ಅಂತಂದರೆ ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊತ ಹೋಗ್ಬೋದು. ಸ್ಟಾರ್ಟಿಂಗ್ ರೆಡಿ ಮಾಡ್ಕೊಳ್ಳುವಾಗ ಸರಿಯಾಗಿ ಕೂತಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಪೂರ್ತಿ ರೆಡಿ ಆದಮೇಲೆ ಅದು ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಿಧಾನವಾಗಿ ನೀಟಾಗಿ ಎಲ್ಲವನ್ನು ನೆರಿಗೆಗಳನ್ನು ಸರಿ ಮಾಡ್ಕೊತಾ ಹೋಗಿ. ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ನೆರಿಗೆಗಳನ್ನು ಬಿಡಿಸ್ಕೊತ ನಿಮಗೆ ಎಷ್ಟು ಸೈಜಿಗೆ ಅಗಲ ಬೇಕೋ ನೋಡ್ಕೊಂಡ್ಬಿಟ್ಟು ನೆರಿಗೆಗಳನ್ನು ಸರಿ ಮಾಡ್ಕೊಳ್ಳಿ. ಈ ನೆರಿಗೆಗಳೆಲ್ಲ ನೀಟಾಗಿ ಸರಿ ಮಾಡ್ಕೊಂಡ ನಂತರ ಉಳಿದಂತಹ ಮುಸುಗಿರುತ್ತಲ್ವ, ಅದನ್ನು ನಿಮಗೆ ಯಾವ ಥರ ಸ್ಟೈಲ್ ಬೇಕೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಮುಂದ್ಗಡೆ ವಿ ಶೇಪಲ್ಲಿ ತೆಗೆದುಬಿಟ್ಟು ನೀಟಾಗಿ ಸೆರಗನ್ನು ಹಾಕ್ತಾಯಿದ್ದೀನಿ. ಒಂದು ಸೇಫ್ಟಿ ಪಿನ್ ಸಹಾಯದಿಂದ ನೀಟಾಗಿ ಪಿನ್ಗಳನ್ನು ಹಾಕ್ತಾ ಹಾಕ್ತಾ ಎಲ್ಲೂ ಲೂಸಾಗಿ ಬೀಳದೇ ಇರೋ ರೀತಿ ನೋಡಿಕೊಂಡು ಪಿನ್ ಮಾಡ್ಕೊತ ಹೋಗಿ. ಆಮೇಲೆ ನಮ್ಮ ಸೊಂಟಕ್ಕೆಲ್ಲ ಹೇಗೆ ಚೆನ್ನಾಗಿ ಕಟ್ಕೊಂಡ್ರೆ ಶೇಪ್ ಕಾಣುತ್ತೋ ಅದೇ ರೀತಿ ಒಂದು ದಾರದ ಸಹಾಯದಿಂದ ಲಕ್ಷ್ಮಿಗೂ ಕೂಡ ನೀಟಾಗಿ ಬಿಗಿಯಾಗಿ ಮೊದಲು ದಾರವನ್ನು ಕಟ್ಕೊಳ್ಳಿ. ನಂತರ ಬೇಕಿದ್ದರೆ ಪಟ್ಟಿ ಅಥವಾ ಸರ ಯಾವುದನ್ನು ಆದರೂ ಹಾಕ್ಬಿಟ್ಟು ನೀಟಾಗಿ ಅಲಂಕಾರನ ಮಾಡ್ಕೋಬೋದು.
ಈಗ ನಾನು ನೋಡಿ ಸೊಂಟದ ಪಟ್ಟಿ ಹಾಕ್ಬಿಟ್ಟು ನೀಟಾಗಿ ಸೊಂಟಕ್ಕೆ ಕೂಡ ಶೇಪ್ ಕೊಡ್ತಾಯಿದ್ದೀನಿ. ಈಗ ಲಕ್ಷ್ಮಿ ಪೂರ್ತಿಯಾಗಿ ರೆಡಿಯಾಗಿದ್ದಾಯಿತು. ನಾನಿನ್ನೂ ಕಳಸನ ಕೂರಿಸಿಲ್ಲ, ಬರೀ ಕೆಳಗಡೆ ಲಕ್ಷ್ಮಿನ ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಲಕ್ಷ್ಮಿನೂ ಕೂಡ ಕೂರಿಸ್ಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ಅದನ್ನು ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನಾವು ಲಕ್ಷ್ಮಿ ಕೂರಿಸ್ತಾ ಇದ್ದೀವಿ ಅಂದ್ರೂ ಕೂಡ ಈ ರೀತಿ ನೋಡಿಕೊಂಡು ಆರಾಮಾಗಿ ಲಕ್ಷ್ಮಿನ ಕೂರಿಸ್ಕೋಬೋದು. ಈಗ ಲಕ್ಷ್ಮಿನೂ ಕೂಡ ಪೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟು ಅಲಂಕಾರನ ಮಾಡಿದ್ದೀನಿ. ಲಕ್ಷ್ಮಿ ಈ ರೀತಿ ಕಾಣಿಸ್ತಾ ಇದೆ. ಪ್ರತಿ ವರ್ಷ ಬೇರೆ ಬೇರೆ ಸ್ಟೈಲಲ್ಲಿ ಸೀರೆಗಳನ್ನು ರೆಡಿ ಮಾಡಿಬಿಟ್ಟು ಲಕ್ಷ್ಮಿನ ಕೂರಿಸ್ಬೋದು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.